ಇಂದು ನಾವು ನಸಾಬ್ ಚಲನಚಿತ್ರದ ಸಂಪೂರ್ಣ ಎಲ್ಲ ಪದಾಧಿಕಾರಿಗಳು ಮತ್ತು ನಿರ್ಮಾಪಕರು ಮತ್ತು ನಿರ್ದೇಶಕರು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಏನು ನಡೆದಾಡುವ ದೇವರು ಅನ್ನದಾತ ಪ್ರಭು ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಇವತ್ತಿಂದ ನಮ್ಮ ಚಲನಚಿತ್ರ ನಸಾಬ್ ಚಲನಚಿತ್ರ ಪ್ರಪ್ರಥಮ ಬಾರಿಗೆ ನನ್ನ ತಮ್ಮನಾದಂತ ಕೀರ್ತಿ ಕುಮಾರ್ ಪ್ರಪ್ರಥಮ ಬಾರಿಗೆ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾರೆ. ಮತ್ತೆ ಈ ಈ ಒಂದು ಚಿತ್ರವು ನಮ್ಮ ಒಳ್ಳೆ ಒಂದು ಉತ್ತಮವಾದಂತ ಸ್ಟೋರಿಯನ್ನು ಹೊಂದಿದೆ. ಇದರಲ್ಲಿ ಪ್ರತಿಯೊಬ್ಬರು ನಮ್ಮ ಏನು ನಮ್ಮ ನಟರು ದೇವರು ಶಿವಕುಮಾರ್ ಸ್ವಾಮೀಜಿಯವರು ಯಾವ ರೀತಿ ಬಾಳಿ ಬದುಕಿ ಬಂದ್ರು ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಒಬ್ರು ಒಂದು ಒಂದು ಅಧಿಕಾರಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ನಮ್ಮ ರಾಜ್ಯದ ಮೂಲ ಮೂಲೆಯಲ್ಲಿ ಸಾವಿರಾರು ಜನಕ್ಕೆ ಸಹಾಯ ಮಾಡಿರುವಂತ ನಮ್ಮ ಇಡೀ ರಾಜ್ಯದ ನೆನೆಯುವಂತ ಕಿಶೋರ್ ಕುಮಾರ್ ಅವರ ಜೀವನ ಆಧಾರಿತ ಚರಿತ್ರೆ ಆಗಿರೋದರಿಂದ ಅವರ ಚರಿತ್ರೆಯನ್ನು ಆಧರಿಸಿ ಈ ಚಲನಚಿತ್ರವನ್ನ ನಿರ್ಮಾಣ ಮಾಡಿದೀವಿ. ಈ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿದ್ರೆ ಅವರ ಜೀವನದಲ್ಲಿ ನಾವ್ ಹೆಂಗೆ ಮನುಷ್ಯರಾಗಿ ನಾವು ಹುಟ್ಟಿದೀವಿ, ನಾವ್ ಹೆಂಗೆ ಬಾಳಿ ಬದುಕ್ಬೇಕು, ಯಾವ ತರ ನಡ್ಕೊಬೇಕು, ಈ ತರ ನಾವು ಈ ತರ ಬದುಕಿದ್ರೆ ರಾಜ್ಯದ ಮೂಲ ಮೂಲೆಯಲ್ಲೂ ಜನ ನಮ್ಮನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ಈ ಈ ಚಲನಚಿತ್ರದಲ್ಲಿ ನಾವು ಅಳವಡಿಸಿದೀವಿ. ಮತ್ತೆ ಅದೇ ರೀತಿ ಒಬ್ಬ ಒಳ್ಳೆತನ ಒಳ್ಳೆ ಮನುಷ್ಯ ಯಾವ ರೀತಿ ಅಧಿಕಾರಿಯಾಗಿ ಯಾವ ರೀತಿ ಜನ ಸೇವೆ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ರಲ್ಲ, ನಾವು ಅದ್ರಲ್ಲಿ ಅಲ್ಪ ಸ್ವಲ್ಪ ನಾವೇನಾದ್ರು ಆ ಚಲನಚಿತ್ರ ನೋಡಿ ಅಲ್ಪ ಸ್ವಲ್ಪ ನಾವೇನಾದ್ರು ತಿಳ್ಕೊಂಡ್ರೆ ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋದ್ರು ನಾವು ನಮಗೆ ಗೌರವ ಸಿಗುತ್ತೆ, ನಾಲ್ಕು ಜನ ಬಂದು ನಮಗೆ ಮಾತಾಡ್ತಾರೆ, ಯಾವುದೇ ಕಷ್ಟ ಸುಖ ಭಾಗವಹಿಸ್ತಾರೆ ಅನ್ನೋದನ್ನ ಈ ಚಲನಚಿತ್ರ ನೋಡಿ ಸಾವಿರಾರು ಜನ ಬದಲಾಗ್ತಾರೆ. ಈ ಚಲನಚಿತ್ರ ಏನೋ ಒಂದು ಒಳ್ಳೆ ಸ್ಟೋರಿ ಆಗಿರೋದ್ರಿಂದ ಪ್ರತಿಯೊಬ್ಬರು ಇದನ್ನ ವೀಕ್ಷಿಸಿ. ಆಮೇಲೆ ಹೊಸದಾಗಿ ನಮ್ಮ ತಮ್ಮ ಕೀರ್ತಿ ಕುಮಾರ್ ನಟನೆ ಮಾಡಿದ್ದಾರೆ. ಅದ್ಭುತ ಹೊಸದಾಗಾದ್ರೂ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾರೆ. ಇಂಥ ನಟನೆ ನನಗೆ ತಿಳಿದ ಮಟ್ಟಿಗೆ ಪುನೀತ್ ರಾಜ್ಕುಮಾರ್ ಸರ್ ನೋಡಿದ್ದೆ. ಆಮೇಲೆ ಬೇರೆ ಎಲ್ಲಾ ಎಲ್ಲಾ ಹೀರೋಗಳು ಮಾಡಿದ್ದಾರೆ. ಆದ್ರೆ ಈ ಹೊಸ ಈ ಹೊಸ ಹೊಸ ಹೀರೋಗಳಿಗೆ ನೀವೆಲ್ಲ ಪ್ರೋತ್ಸಾಹಿಸ್ಬೇಕು, ಸಹಕಾರ ಕೊಡ್ಬೇಕು. ರಾಜ್ಯದ ಪ್ರತಿಯೊಬ್ಬ ಜನನೂ ಈ ಚಲನಚಿತ್ರ ವೀಕ್ಷಣೆ ಮಾಡ್ಬೇಕು. ಆಮೇಲೆ ಯಾವ ರೀತಿ ಬದುಕ್ಬೇಕು ಅನ್ನೋದನ್ನ ಕಲಿಬೇಕು ಈ ಚಲನಚಿತ್ರ ನೋಡಿ. ಆಮೇಲೆ ಹೊಸ ಹೊಸೊಬ್ರು ಕಲಾವಿದ್ರು ಈ ಚಿತ್ರ ನೋಡಿ ಹೊಸ ಕಲಾವಿದ್ರು ಎಷ್ಟೋ ಜನ ಕಲಾವಿದ್ರು ಮನೇಲಿರ್ತಾರೆ. ಹೊಸದಾಗಿ ನಮ್ಮ ಕೀರ್ತಿ ಕುಮಾರ್ ನಟನೆ ಮಾಡಿದ್ರಲ್ಲ, ಇದೇ ತರ ನಟನೆ ಮಾಡಕ್ಕೆ ಇನ್ನೂ ಹೊಸ ಜನ ಹೊಸೊಬ್ರು ಬರ್ಬೇಕಾಗುತ್ತೆ. ಈ ಕೀರ್ತಿ ಕುಮಾರ್ ನಟನೆಯನ್ನ ತಾವೆಲ್ಲರೂ ನೋಡಿ ಇವನಿಗೆ ನಮ್ಮ ಕೀರ್ತಿ ಕುಮಾರ್ಗೆ ಆಶೀರ್ವಾದ ಮಾಡ್ಬೇಕು ಅಂತೇಳಿ ರಾಜ್ಯದ ಎಲ್ಲಾ ಜನಗಳಲ್ಲಿ ಕೈ ಮುಗಿದು ವಿನಂತಿಯಿಂದ ಪ್ರಾರ್ಥಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಸಿದ್ಧಗಂಗಾ ಸ್ವಾಮೀಜಿ ಅವರ ಒಂದು ಆಶೀರ್ವಾದದೊಂದಿಗೆ ನಾವು ಏನು ಲಕ್ಷಾಂತರ ಜನರಿಗೆ ವಿದ್ಯಾರ್ಜನೆ ಮಾಡಿರುವಂತಹ, ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ನೀಡುವಂತಹ ನಡೆದಾಡುವ ದೇವರು ಇವತ್ತು ಸಿದ್ಧಗಂಗಾ ಸ್ವಾಮೀಜಿ ಅವರ ಒಂದು ಆಶೀರ್ವಾದದೊಂದಿಗೆ ಅವರ ಇದಕ್ಕೆ ಹೊಸದಾಗಿ ಒಂದು ನಸಾಬ್ ಅಂತಂದ್ಬಿಟ್ಟು ಒಂದು ಫಿಲಂ ಮಾಡಿದ್ವಿ ನಾವು. ನಸಾಬ್ ಅಂತಂದ್ರೆ ಅದು ಬಂಜಾರ ಭಾಷೆಯಲ್ಲಿ ಕಟ್ಟೆ ಪಂಚಾಯತಿ ಅಥವಾ ನ್ಯಾಯ ಅಂತ ಕರೀತಾರೆ ನಮ್ಮ ಲಂಬಾಣಿ ಜನಾಂಗದಲ್ಲಿ. ಸೊ ಹಾಗಾಗಿ ಇದು ಒಂದು ಆ, ಕೆ ಕಿಶೋರ್ ಕುಮಾರ್ ಅಂದ್ರೆ ನಾನು ನನ್ನ ಜೀವನ ಆಧಾರಿತ ಚಲನಚಿತ್ರ ಇದು. ಇದಕ್ಕೆ ಮಗನೇ ಆ, ಇದಕ್ಕೆ ಹೀರೋ ಆಗಿ ಮಾಡಿದ್ದಾನೆ. ಸೊ ಹೊಸದಾಗಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿದೆ. ಅಂದ್ರೆ ಇದು ಸಾಮಾಜಿಕ ಕತೆ, ಇದು ಒಂದು ಮೆಸೇಜ್ ಹೋಗುತ್ತೆ. ಏನು ಇದರಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಹೊಸಬನಾಗಿ ಹೊಸಬನಾಗಿದ್ರು ಕೂಡ ಅವ್ನು ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಯಾಕಂದ್ರೆ ಎಲ್ಲಾರು ಹೇಳ್ತಾರೆ ಚೆನ್ನಾಗಿ, ಎಲ್ಲಾರು ತಮ್ಮ ತಮ್ಮ ಮಕ್ಕಳ ಬಗ್ಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾರು ಹೇಳ್ತಾರೆ. ಬಟ್ ಅದು ಆ ರೀತಿ ಎಲ್ಲ ಕತೆ ಇದು ತುಂಬಾ ಒಳ್ಳೆ ಕತೆ ಇದೆ. ದಯವಿಟ್ಟು ನಮ್ಗೆ ಜೀವನದಲ್ಲಿ ಒಂದು ಈಗ ನೀವೇನೆ ಮಾಧ್ಯಮದವರೇ ದೇವ್ರು. ಯಾಕಂತಂದ್ರೆ ಒಂದು ಫಿಲಮ್ನ ಏನಾಗಿದೆ ಅದನ್ನ ಎಲ್ಲಾರು ಮನೆ ಮನೆಗೂ ಅದನ್ನ ತಲುಪಿಸುವಂತ ಕೆಲಸ ನೀವೇ. ಅದಕ್ಕಾಗಿ ನೀವೇ ಅದಕ್ಕೆ ಈ ಒಂದು ನಸಾಬ್ ಫಿಲಮಿಗೆ ಅವನಿಗೆ ಆಶೀರ್ವಾದ ಮಾಡ್ಬೇಕು. ಒಬ್ಬ ದೇವರ ರೂಪದಲ್ಲಿ ಕೀರ್ತಿ ಕುಮಾರಿಗೆ ಆಶೀರ್ವಾದ ಮಾಡಬೇಕು. ಈ ನಸಾಬ್ ಫಿಲಮ್ ಇಡೀ ಕರ್ನಾಟಕದಾದ್ಯಂತ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಗ್ಬೇಕು. ಆಮೇಲೆ ಒಳ್ಳೆ ಮೆಸೇಜ್ ಇರುವಂತಹ ಚಲನಚಿತ್ರವಾಗಿರೋದ್ರಿಂದ ಇದನ್ನ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಮಾಡಿ ಒಳ್ಳೆ ರೀತಿಯಲ್ಲಿ ಇದು ಓಡ್ಬೇಕಂತ ಅಂದ್ಬಿಟ್ಟು ತಾವೆಲ್ಲಾನು ಸಹಕಾರ ಕೊಡ್ಬೇಕಂತ ಅಂದ್ಬಿಟ್ಟು ಈ ಮುಖಾಂತರ ನಾನು ಎಲ್ಲ ಮಾಧ್ಯಮದವರಿಗೂ ಮತ್ತು ನಮ್ಮ ಸಾರ್ವಜನಿಕರಿಗೂ ನಾನು ಕಳಕಳಿಯ ವಿನಂತಿಯನ್ನ ಮಾಡ್ಕೊತೀನಿ.
ಕಲಾವಿದರು ಯಾರ್ಯಾರು ಇದ್ದಾರೆ?
ಸರ್, ಕಲಾವಿದರು ಇದರಲ್ಲಿ ಆ ಶಫಾಲಿ ಶರ್ಮಾ ಅಂತ ಹೀರೋಯಿನ್ ಇದ್ದಾಳೆ. ಆಮೇಲೆ ಬಿ ಜ ಜಯಶ್ರೀ ಅಮ್ಮ ಇದ್ದಾರೆ, ಪದ್ಮ ವಾಸಂತ್ ಇದ್ದಾರೆ, ಆಮೇಲೆ ಇವರು ಯಾರು ನಮ್ ಶಿವರಾಜ್ ಸರ್ ಇದ್ದಾರೆ, ನಾನೇ ಸರ್ ಇದ್ದಾರೆ, ಆಮೇಲೆ ಜತ್ತಿ ಸರ್ ಇದ್ದಾರೆ, ಪ್ರಕಾಶ್ ಸರ್ ಇದ್ದಾರೆ, ಆಮೇಲೆ ಇದು ಯಾರು ಸರ್ ನಮ್ಮ ಇವರು ಅರಸು ಅರಸು ಸರ್ ಇದ್ದಾರೆ, ಅಂದ್ರೆ ಸುಂದರ್ ಹಾ ನಾಗೇಂದ್ರ ಅರಸು ಸರ್ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಹಳೆ ಹಳೆ ಕಲಾವಿದರು ಎಲ್ಲರೂ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಟನೆ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಸೊ ಇವ ಹೀರೋ ಮಾತ್ರ ಹೊಸಬ. ಸೊ ಹಂಗಾಗಿ ಅವ್ನು ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಅವನು ಯಾವ ನಟ ನಟನೆ ಮಾಡಿಲ್ಲ, ಯಾವ ಟ್ರೈನಿಂಗ್ ಇಲ್ಲ, ಏನೂ ಇಲ್ಲ. ಇದರಲ್ಲಿ ವಿಶೇಷತೆ ಏನಂತಂದ್ರೆ ಕೀರ್ತಿ ಕುಮಾರ್ಗೆ ಆ, ಇದು ಇತ್ತು, ಏನೋ ತೊದಲಿಕೆ ಅಂತ ಹೇಳ್ತಿರಲ್ಲ ಮಾತಾಡ್ಬೇಕಾದ್ರೆ. ಅವನಿಗೆ ಯಾವತ್ತಿಗೂ ಆ ಒಂದು ಹೆದರಿಕೆಯಿಂದ ಯಾವತ್ತಿಗೂ ಯಾವ ಸ್ಟೇಜ್ ಮೇಲೆ ಹತ್ತಿಲ್ಲ ಅವನು. But he's a good dancer. But Nasab film ಇಂದ ಅವನಿಗೆ ಆ ತೊದಲಿಕೆ ಕೂಡ ಹೋಗ ಹೋಯ್ತು. ನಾಲ್ಕ್ ನಾಲ್ಕು ಪೇಜ್ಗಳು ಕೂಡ ಅದೇ ರೀತಿ ಡೈಲಾಗ್ ಹೊಡಿತಾ ಇದ್ದ ಅವನು. ಆ ರೀತಿ ನಮ್ ಶೋಭರಾಜ್ ಸರ್ ಹೇಳ್ತಾ ಇದ್ರು, ಏನ್ರಿ ಹೊಸ ಹೊಸ ಹೀರೋ ಅಂತೀರಿ, ನಮ್ಗಿಂತ ಹೆಚ್ಚಿನ ಇವನು ಒಂದು ಅವನು ಒಂದು ಟೇಕ್ ತಗೋತಾ ಇದ್ದ, ಬೇರೆದವರು ಆರ್ ಆರ್ ಟೇಕ್ ತಗೋತಾ ಇದ್ರೆ ಇವನು ಹೊಸಬಾಗಿದ್ರು ಒಂದೇ ಟೇಕ್ ಅಲ್ಲಿ ಆ ಒಂದು ಇದನ್ನ ಮಾ- ಮಾಡ್ತಾ ಇದ್ರು. ಹಂಗಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ರು ನಮ್ಗೆ. ಎಲ್ಲ ಅವರು ಇವನ ಹೊಸಬ ಅಂತ ಅಂದ್ಬಿಟ್ಟು ಬೇರೆ ರೀತಿಯಲ್ಲಿ ನೋಡ್ಲಿಲ್ಲ, ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರು. ಅವನೊಂಥರ ಮನೆ ಮಗನ್ ಟೈಪ್ ಎಲ್ಲ ಮಾಡ್ಬಿಟ್ಟು ಅವನಿಗೆ ಹೀರೋ ಹೀರೋ ಅಂತಾನೆ ಕರಿತಾ ಇದ್ರು ಯಾವಾಗಲೂ ಶೋಭರಾಜ್ ಸರ್. ಹಾಗಾಗಿ ದಯವಿಟ್ಟು ಇದನ್ನ ತಾವೊಂದು ಪ್ರೋತ್ಸಾಹ ಕೊಟ್ಟು ಅವನು ಒಳ್ಳೆ ರೀತಿಯಲ್ಲಿ ಇದು ಮಾಡ್ಕೊಡಿ ಅಂತ ಅಂದ್ಬಿಟ್ಟು ನಾನು ಕೋರ್ತಾ ಇದ್ದೀನಿ.
ಸರ್ ನಮಸ್ಕಾರ. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಮತ್ತು ನಾವೊಂದು ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ನಡೆದಾಡುವ ದೇವರಂತ ಏನ್ ನಾವೇನು ಕರಿತೀವಿ, ಆ ಸ್ವಾಮೀಜಿಯವರ ಪ್ರತಿಷ್ಠಾಪನೆಯನ್ನು ಮಾಡಿ ಎರಡು ತಿಂಗಳಾಯ್ತು. ಎರಡು ತಿಂಗಳು ಆದ ನಂತರ ವಿಶೇಷವಾಗಿ ನಮ್ಮ ಹರೀಶ್ ಅಣ್ಣವರು ನಸಾಬ್ ಚಿತ್ರವನ್ನು ಇಲ್ಲಿ ಪೂಜೆ ಮಾಡ್ಬೇಕಂತ ಹೇಳಿ ಬೇರೆ ಕಡೆ ಎಲ್ಲಾ ಫಿಲಿಂಗಳು ಪೂಜೆ ಆಗ್ತವೆ, ಇಲ್ಲ ಅಂತಲ್ಲ. ಆದ್ರೆ ವಿಶೇಷವಾಗಿ ಇವತ್ತು ಒಂದು ಮರವನ್ನು ನೆಟ್ಟು, ಒಂದು ಹತ್ತಿ ಮರವನ್ನು ನೆಟ್ಟು ಪಕ್ಷಿ ಪ್ರಾಣಿಗಳಿಗೆ ಅದು ಉಪಯೋಗ ಆಗ್ಲಿ, ಮುಂದೆ ಅದು ದೇವರ ರೂಪದಲ್ಲಿ ಇರುತ್ತೆ ಅಂತ ಹೇಳಿ ಆ ಒಂದು ಮರವನ್ನು ನೆಟ್ಟು ಇವತ್ತೊಂದು ಪೂಜೆಯನ್ನು ಮಾಡಿದ್ದಾರೆ. ಆ ಚಿತ್ರಕ್ಕೆ ಯಶಸ್ಸು ಆಗ್ಲಿ. ಇಡೀ ರಾಜ್ಯದಂತ ಆ ಚಿತ್ರ ನಸಾಬ್ ಚಿತ್ರ ರಾಜ್ಯ ಮತ್ತು ಅಂತಾರಾಷ್ಟ್ರದಲ್ಲಿ ಕೂಡ ಅದೊಂದು ಏಳಿಗೆ ಆಗ್ಲಿ ಅಂತ ಹೇಳಿ ನಮ್ಮೆಲ್ಲ ಕರ್ನಾಟಕ ರಾಜ್ಯ ಕನ್ನಡ ಕಾರ್ಮಿಕರ ಒಕ್ಕೂಟದ ಪರವಾಗಿ ಶುಭವನ್ನು ಕೋರ್ತೀವಿ. ನಾವು ಕೂಡ ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ನಮ್ಮ ವೆಹಿಕಲ್ ಮೇಲೆ ನಾವು ಇಡೀ ರಾಜ್ಯವನ್ನು ಕೂಡ ನಾವು ಪ್ರಚಾರವನ್ನು ಕೊಟ್ಟು ಅದನ್ನ ದೊಡ್ಡ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುವಂತ ಕೆಲಸ ನಾವು ಪರಮ ಪೂಜ್ಯರಲ್ಲಿ ನಾವು ಪೂಜೆ ಮಾಡಿ ಪ್ರಾರಂಭ ಮಾಡ್ತೀವಿ. ತಮ್ಮ ಸಹಾಯನೂ ಬೇಕು, ತಮ್ಮ ಸಹಕಾರನೂ ಕೂಡ ಬಹಳ ಮುಖ್ಯವಾಗಿದೆ. ನಮ್ಮ ವೆಂಕಟೇಶ್ ಗೌಡರು ಕೂಡ ಬಂದಿದ್ದಾರೆ, ನಮ್ಮ ಶ್ರಮ್ ಬೋರ್ಡ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕ್ರಾಂತಿರಾಜ ಅಣ್ಣವರು ಕೂಡ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಅವರ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೊಂದು ಕೆಲಸ ಆಗ್ಬೇಕಂತ ಹೇಳಿ ನಾವೆಲ್ಲ ಕೈ ಹಾಕಿದೀವಿ. ನಮ್ಮ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಗೌಡರು ನಮ್ಮ ಇದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತುಕೊಂಡು ಇದೆಲ್ಲವನ್ನು ಕಾರ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಅಣ್ಣನಾಗಿರ್ತಕ್ಕಂಥ ಕ್ರಾಂತಿರಾಜ್ ಅವರು ಬಂದಿದ್ದಾರೆ. ಅವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.